ಫ್ರೆಂಡ್ಸ್, ನಾನು ನಿಮ್ಮ Simpleshivu ಮಾತಾಡ್ತಾ ಇರೋದು. ಇವತ್ತು ನಮ್ಮ Best friend birthday Kiran ಅಂತ, ನನ್ನ ಕಾಲೇಜ್ ಫ್ರೆಂಡು, ಸುಮಾರು 18 ವರ್ಷದಿಂದ ಪರಿಚಯ. ಹಾಗಾಗಿ ಇವತ್ತು ಅವ್ರ ಮನೆಗೆ ಬಂದಿದ್ದೀವಿ, ಬರ್ತ್ಡೇ ಸೆಲೆಬ್ರೇಷನ್ ಮಾಡೋಣ ಅಂತ. Happy birthday Guru.
Thank you, thank you so much.
ಹೀಗೆ ನಗ್ತಾ ಇರು, ಆರಾಮಾಗಿ.
ಸುಮಾರು 18 ವರ್ಷದಿಂದ ನನ್ನ ಫ್ರೆಂಡು ನನ್ನ ಬರ್ತಡೇನ ಗುರ್ತಿಟ್ಕೊಂಡು ಕರೆಕ್ಟಾಗಿ ಯಾರು ಮಿಸ್ ಮಾಡಿದ್ರು ಇವನ್ ಬಂದು ವರ್ಷ ವರ್ಷ ಕೇಕ್ ಕಟ್ ಮಾಡೋದು ನನಗೆ ಮಿಸ್ ಮಾಡ್ತಾ ಇಲ್ಲ. Thank you, thank you very much.
ಅದು thanks ಅಂತ ಏನಿಲ್ಲ, ಕೇಕ್ ಕಟ್ ಮಾಡೋದು ಇದೆ ಅಂತೆ. ಒಂದು ನಿಮಿಷ ಇದು.
ಈ ಕಡೆ ಹಂಗೆ ಒಂದು ಪೋಸ್ ಕೊಡು.
ನೋಡಿ, ಈ ವರ್ಷ ಸ್ಪೆಷಲ್ ಯೂಟ್ಯೂಬಲ್ಲಿ ಸ್ಪೆಷಲ್.
ಇದು ಚೆನ್ನಾಗ್ ಬರ್ತದೆ ನಂದು ಫೋಟೋ.
ಬರ್ತ್ಡೇ ಬಾಯ್ ಕೇಕ್ ಕಟ್ ಮಾಡಪ್ಪ.
ಸ್ಪಾರ್ಕ್ ಹಚ್ಚಪ್ಪ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
Happy birthday to you Kiran.
Thank you, thank you,
ಹೇಳಿ ನಿಮ್ಮ ಪಪ್ಪಂಗೆ.
Thanks ಪುಟ್ಟ.
ಕೇಕು ತಿನ್ನಿಸ್ಬೇಕು.
ತಗೋ, ಇದ್ರಲ್ಲಿ ಇಟ್ಟಿರ್ತೀನಿ, ಒಂಚೂರು ಎತ್ಕೊಂಡಂಗೆ
ನೋಡ್ರಿ ಈ ಕಡೆ ಈ ಕಡೆ.
ಇಟ್ಬಿಡು. ಅದು ಯಾಕೆ ಎಂಜಿಲ್ದಲ್ಲಿ ಇಡ್ತಿದ್ಯಾ? ಇಟ್ಬಿಡು.
ಹ್ಞೂ ಹ್ಞೂ ಆಯ್ತಾ? ಈ ಕಡೆ ನಾನು.
ಅಲ್ಲೇ ನಿಂತ್ಕೋ.
ನಂಗೆ ತಿನ್ಸಕ್ಕಾಗಲ್ಲ, ಆ ಕಡೆಯಿಂದ ಕೈ ತಿರುಗಿಸಿ.
ಬರೀ ನೋಡ್ರಿ ಈ ಕಡೆ ಈ ಕಡೆ ನೋಡಿ.
ನಗು ಪಪ್ಪ, ನಗು ಪಪ್ಪ.
ಒಂದು
ಸಣ್ಣ ಟಿಶ್ಯೂ ಎತ್ಕೊಂಬಂದ ಯಾವಾಗ ಒರ್ಸಕ್ಕಾಗಲ್ಲ. ಟಿಶ್ಯೂ ಯಾವ್ದಾದ್ರು ಡ್ರೈ ಟಿಶ್ಯೂನೇ ಎತ್ಕೊ. ಇಲ್ವಾ? ಅದೇ ಎತ್ಕೊ ಹೋಗ್ಲಿ, ಯಾವ್ದಿದೆಯೋ ಅದು.
ಕಣ್ಣು ಮುಚ್ಚೋದೇ ಜಾಸ್ತಿ Kiran.
ಹ್ಞೂ,
ಆಯ್ತು.
ಇನ್ನೇನು ಗುರು, ಬರ್ತ್ಡೇ ಸೆಲೆಬ್ರೇಷನ್ ಇಷ್ಟ ಆಯ್ತಾ?
ಇಷ್ಟ ಆಯ್ತು, ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು.
ಏನು ಅನ್ನಿಸ್ತು? ಯೂಟ್ಯೂಬಲ್ಲಿ ಫಸ್ಟ್ ಬರ್ತಡೇ ಮಾಡ್ತಾ ಇರೋದು. ನಾನು ಮೈಕ್ ತಗೊಂಡು ಸ್ಟ್ಯಾಂಡ್ ತಗೊಂಡು ಫಸ್ಟ್ ನಿಂದು ಬರ್ತಡೇ ಮಾಡಿ.
ಅದಕ್ಕೆ thanks ಹೇಳಿದ್ದು.
ಅಷ್ಟೇನಾ? ಪಾರ್ಟಿ ಇಲ್ವಾ?
ಸಾಕು, ಪಾರ್ಟಿ ಕೊಡ್ಸೋಣ ಈಗ ಹೋದ್ಮೇಲೆ.
ಏನು ಪಾರ್ಟಿ?
ನೀನೇನ್ ತಗೊಳ್ತೀಯ? ಅದು ಎಣ್ಣೆ ಕುಡಿತೀಯಾ?
ಅದೇ ಯೂಟ್ಯೂಬಲ್ಲಿ ಏನು ಗುರು ನೀನು ಎಣ್ಣೆ ಗಿಣ್ಣೆ ಅನ್ಕೊಂಡು ನಾವು ಹೇಳಿದ್ದು ವೆಜ್ಜು.
ನಡಿ, ವೆಜ್ಗೆ ಹೋಗೋಣ.
ಈಗ ನಗ್ನಗ್ತಾ ಖುಷಿ ಖುಷಿಯಾಗಿರು. ಆಮೇಲೆ ಕೋಪ ಕಮ್ಮಿ ಮಾಡ್ಕೋ.
ಹ್ಞೂ
ಆಮೇಲೆ ಇನ್ನೇನು ಹೇಳಬೇಕು ಅಂದರೆ, ನೀನಿರೋಕ್ಕೆ ಸ್ವಲ್ಪ ನಾನು ದಾರಿಲಿ ಒಳ್ಳೆ ದಾರಿಲಿ ಹೋಗೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ, ಪಡ್ತಾ ಇದ್ದೀನಿ. ದಾರಿಲಿ ಹೋಗೋಕ್ಕೆ ಒಳ್ಳೆ ಬುದ್ಧಿ ಮಾತು ಹೇಳ್ತೀಯ. ಹೀಗೆ ಕಂಟಿನ್ಯೂಸ್ ಆಗಿ ನಮ್ಮ ಫ್ರೆಂಡ್ಶಿಪ್ ಹೀಗೆ ಇರಲಿ. ಕೋಪ ಕಮ್ಮಿ ಮಾಡ್ಕೋ, ನಗ್ನಗ್ತಾ ಇರು, ಟೆನ್ಷನ್ ತಗೋಬೇಡ, ಆಯಿತಾ?
ಓಕೆ ಓಕೆ ಓಕೆ
ಆಮೇಲೆ ನಮ್ಮ ಫ್ರೆಂಡ್ಶಿಪ್ ಹೀಗೆ ಇರಲಿ.
ಓಕೆ.
ಆಮೇಲೆ ನಾನು ಇನ್ನೇನು ಹೇಳಬೇಕು ಅಂದ್ಕೊಂಡಿದ್ದೆ ಅಂದರೆ, ಬೇರೆ ನಾನು ಸುಮಾರು ಜನ ನೋಡಿದ್ದೀನಿ ನನ್ನ ಜೀವನದಲ್ಲಿ. ಕೆಲವರು ಮುಖ ನೋಡಿ ಮೊಳ ಹಾಕೋದು ಅಂತಾರೆ, ಅಂದರೆ ಹೀಯಾಳ್ಸೋದು, ಇವನೇನು ಹಿಂಗವನೆ, ಅವನೇನು ಹಂಗವನೆ, ಇವನೇನು ಇವನ ಹತ್ರ ಫ್ರೆಂಡ್ಶಿಪ್ ಮಾಡ್ಬೇಕಂತ.
ಹ್ಞೂ ಹ್ಞೂ
ಆದರೆ ನೀನು ಒಂದೇ ಥರ ಇದೆಯಾ, ಒಂದೇ ಫ್ರೆಂಡ್ಶಿಪ್ಪಲ್ಲಿ ಒಂದೇ ಥರ ಇದೆಯಾ, ಒಂಚೂರು ಬದಲಾಗಿಲ್ಲ. ಅವತ್ತು ಹೇಗಿದ್ದೋ, 2006ರಲ್ಲಿ ಹೇಗಿದ್ದೋ ಅವಾಗಲೂ ಈಗಲೂ ಹಂಗೆ ಇದೆಯಾ. ಅದೇ ಒಂದು ಫ್ರೆಂಡ್ಶಿಪ್ ಕೇರಿಂಗ್ ಇದೆ. ಹಿಂಗೆ ಕಂಟಿನ್ಯೂ ಮಾಡು. ಆಮೇಲೆ ನಮ್ಮನ್ನು ಮರ್ತೋಗ್ಬೇಡ.
ಏ ಇಲ್ಲ, ಮರೆಯಲ್ಲ.
ಹಾಗಾಗಿ ಮತ್ತೊಮ್ಮೆ Happy Birthday once again, ಆಯಿತಾ?
Thank you,
ಹೀಗೆ ಕಾಲೇಜ್ ಹುಡುಗನ ಥರ ಖುಷಿ ಖುಷಿಯಾಗಿ ಆರಾಮಾಗಿ ಹ್ಯಾಪಿಯಾಗಿ ಇರು. God bless you.
thank you, thank you so much.
ಇನ್ನೇನು ಹೇಳ್ತೀಯ ನಮ್ಮ ಫ್ರೆಂಡ್ ಬಗ್ಗೆ?
ನಿಮ್ಮ ಫ್ರೆಂಡ್ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ ಬಿಡು, ಏನು ಹೇಳೋದು.
ಅವ್ರಿಗೂ ಅವ್ರ ಬಗ್ಗೆ ಹೇಳ್ಬೋದು ಬಂದಿದ್ದಕ್ಕೆ.
ಅಲ್ಲಿ ಜೊತೆ
ರಾಮ ಸ್ವಾಮಿ.
ನನ್ನ ಫೋನೆಲ್ಲ ಚೆನ್ನಾಗೂ ಬರ್ತೈತೆ ವಿಡಿಯೋಗಳು, ನಾರ್ಮಲ್ ಕ್ಯಾಮ್ರಾದಲ್ಲೇನೆ ವೈಟ್ ಬರುತ್ತೆ.
ಇವಾಗ
ನಾನು ತಿನ್ತೀನಿ.
ಇದಕ್ಕಿಂತ ಚೆನ್ನಾಗಿದೆ ನೋಡ್ರಿ ಹಂಗೆ.
ಯಾವ್ದಿನ ಆ ಕಡೆ ನೋಡಂಗೆ ಇಕ್ಕೊಬಿಡಂಗೆ ಬಾಯಿಗೆ ಇಟ್ಕೊ, ಕೆಳಗಡೆ ಎತ್ಕೊ. ಪಿಚ ಪಿಚ ಅಂತ ಐತೆ Shivu ಕೇಕು, ಕೈಗೆ ಸಿಗ್ತಾ ಇಲ್ಲ.
ಹೌದಾ?
ಹೌದಾ?
ಹ್ಞೂ
ತಲೆಗೊಬ್ಬರ ಐತೆ, ನಾನು ತಂದ್ಬಿಟ್ಟು ಇಲ್ಲೇ ಇಕ್ಕಿದ್ರಲ್ಲ.
ಬಾಸಿ ನಾನು ನೀನಂಗೆ.
ನೋಡೋದೇ ಅಲ್ವಾ?
ಹಂಗೆ ಇಕ್ಕೊಬಿಡು ಬಾಯಿಗೆ.
ಏನು ಬೇಕು?
ಅದೇ ಕೆಳಗಡೆದೇ ಎತ್ಕೊ, ಚಿಕ್ಕದೇ, ಎಲ್ಲ ಕೈಗೆ ಸಿಗ್ತಾ ಇಲ್ಲ ಅಲ್ಲಿ, ಎಲ್ಲ ಅಳ್ಕೊಂತ ಐತೆ.
ಅದೇ
ಹ್ಞೂ ಹ್ಞೂ
ಹಂಗೆ ನಂದು ಬಂದಿರೋದು ಕಟ್.
Happy birthday once again Kiran, God bless you.
thank you, thank you Shivu, thank you.
ಹೀಗೆ ನಗ್ನಗ್ತಾ ಖುಷಿ ಖುಷಿಯಾಗಿರು. ಮತ್ತೆ ಏನು ಹೇಳಬೇಕು ನಮ್ಮ ಚಾನಲ್ ಬಗ್ಗೆ ಏನು ಹೇಳ್ತೀಯ?
ಎಲ್ಲ ನಿನ್ನ ಚಾನಲ್ ಚೆನ್ನಾಗಿ ಬೆಳೀಲಿ, ಚೆನ್ನಾಗೆ ಒಳ್ಳೆ ಇದಾಗಲಿ ಅಂತ ಅಂದ್ಬಿಟ್ಟು ಕೇಳ್ಕೊತಾ ಇದ್ದೀನಿ ಅಷ್ಟೇ.
ಮತ್ತೆ ನನ್ನ ಚಾನಲ್ ವಿಡಿಯೋ ನೋಡ್ತಾ ಇಲ್ವಾ? ಟೈಮ್ ಇಲ್ವಾ?
ನೋಡ್ತಾ ಇದ್ದೀನಿ, ಟೈಮ್ ಇದ್ದಾಗ ನೋಡ್ತೀನಿ, ಟೈಮ್ ಇದ್ದಾಗಿಲ್ಲ ಅಷ್ಟೇ ನೋಡ್ತೀನಿ.
ಪಕ್ಕನ? ಮತ್ತೇನು ಲೈಕ್ ಕಮೆಂಟ್ ಬರಲೇ ಇಲ್ವಲ್ಲ?
ಲೈಕು ಕಮೆಂಟು ಮಾಡ್ತಾ ಇಲ್ಲ ಅಷ್ಟೇ, ನೋಡ್ತಾ ಇದ್ದೀನಿ.
ಹೌದಾ?
ಹಾಗೆ ಇದು ನನ್ನ first YouTube vlog, birthday vlog ಅಂತಲೇ ಹೇಳ್ಬೋದು ಈ ವರ್ಷದಲ್ಲಿ. ಹಾಗಾಗಿ ನಾನು ಮೈಕ್ ತಗೊಂಡ್ಮೇಲೆ ಮತ್ತು ಕ್ಯಾಮ್ರಾ ಸ್ಟ್ಯಾಂಡ್ ತಗೊಂಡ್ಮೇಲೆ ಮಾಡ್ತಾರೋ ಬರ್ತ್ಡೇ ವಿಡಿಯೋ. ಏನನ್ನಿಸ್ತು?
ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು.
ಫಸ್ಟ್ ಟೈಮ್ ವಿಚಾರನ YouTube video?
ಹೌದು. ಹೌದೌದು.
ಹಾಗಾಗಿ ಫ್ರೆಂಡ್ಸ್, ನಾನು ಕೇಳ್ಕೊಳ್ಳೋದು ನಮ್ಮ ಬೆಸ್ಟ್ ಫ್ರೆಂಡಿಗೆ ಎಲ್ಲರೂ ವಿಶ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಏನು ಅನ್ನಿಸ್ತು ಈ ವಿಡಿಯೋ ಕಮೆಂಟ್ ಮಾಡಿ. ಮತ್ತೊಮ್ಮೆ ಸಿಗೋಣ. ಒಂದ್ಸಲ Happy birthday Kiran.
Thank you so much.
ಈ ಕಡೆ ಮಾಡು.